ಹೌದು.
Thank you. Thank you.
ಸಹಕಾರಿ ಕ್ಷೇತ್ರದಲ್ಲಿ ಪ್ರತಿಷ್ಠವಾದಂಥ ಕ್ಷೇತ್ರ PCRD bank. ಈ PCRD ಬ್ಯಾಂಕ್ಗೆ ಇದೀಗ ತಾನೇ ಚುನಾವಣೆ ನಡೀತು.
ವಾಯ್ಸ್ ಬರ್ತಾ ಇಲ್ಲ.
ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಗಂಗಿರೆಡ್ಡಿ ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದೆವು. ಉಪಾಧ್ಯಕ್ಷರನ್ನಾಗಿ ನಮ್ಮ ಮಂಜುನಾಥ್ ಅವರನ್ನು ಮಾಡಿದ್ವು. ಇದಕ್ಕೆ ನಮ್ಮ ಪಕ್ಷದಿಂದ 10 ಜನ ಆಯ್ಕೆ ಆಗಿದ್ರು. 10 ಜನ ಬೆಂಬಲವನ್ನು ಸೂಚಿಸಿರ್ತಾರೆ. ಪಾಪ 10 ಜನ ಕೂಡ ಸಹ ಬೆಂಬಲಿಸಿರ್ತಾರೆ. ಈಗ ನಮ್ಮ ಅಭ್ಯರ್ಥಿಯನ್ನ ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನದಂತೆ ಶ್ರೀಯುತ ಗಂಗಿರೆಡ್ಡಿ ಅವ್ರನ್ನ ಆಯ್ಕೆ ಮಾಡಿದ್ವು. ಅದಕ್ಕೆ 10 ಜನ ಸಹ ಬೆಂಬಲಿಸಿ ಇದು ಮಾಡಿದ್ದಾರೆ. ಅದಕ್ಕೆ ತಕ್ಕಂಗೆ ವಿರೋಧ ಪಕ್ಷದವರು ಕೂಡ ಅಭ್ಯರ್ಥಿಯನ್ನು ಹಾಕದೆ ನಮ್ಗೆ ಸಹಕರಿಸಿದ್ದಾರೆ. ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಗಂಗಿರೆಡ್ಡಿ ಅವ್ರನ್ನ ನಮ್ಮ ಆದಿನಾರಾಯಣ ಅವರು ಪುಷ್ಪಮಾಲೆಯೊಂದಿಗೆ ಅಭಿನಂದಿಸಿದ್ದಾರೆ.
ಗಂಟೆ.
ಜೈ ಬೋಲೋ ಗಂಗಣ್ಣಗೆ ಜೈ. ಕಾಂಗ್ರೆಸ್ ಪಾರ್ಟಿ ಆಗಿರೋದಕ್ಕೆ ಅಭಿನಂದಿಸ್ತಾ ಇದ್ದೀವಿ.
ಎರಡು ವಿಡಿಯೋ ಇದೆ.
ಸಹಕಾರಿ ಧುರೀಣ, ಸೋಲಿಲ್ಲದ ಫೀಲ್ಡ್ ಬ್ಯಾಂಕ್ ಸರ್ದಾರ ನಮ್ಮ ಉತ್ತೂರು ಶ್ರೀನಿವಾಸಣ್ಣ ಅವ್ರಿಗೂ ಕೂಡ ಅಭಿನಂದನೆಗಳು.
ಫೋಟೋ ತೆಗೆಯೋದು.
ಅದೇ ರೀತಿಯಾಗಿ ಈಗ ತಾನೇ ಅಧ್ಯಕ್ಷರಾಗಿದ್ದು ಅಧ್ಯಕ್ಷ ಸ್ಥಾನವನ್ನ ಇವತ್ತು ಚುನಾವಣೆಯಲ್ಲಿ ಬಿಟ್ಟುಕೊಟ್ಟಂತ ನಮ್ಮ ರಾಜೇಂದ್ರ ಗೌಡ ಅವರು ಕೂಡ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮ ಹಿರಿಯ ನಾಯಕರಾದಂಥ ಆಲಂಬೂರು ಶಿವಣ್ಣ ಅವ್ರಿಗೂ ಕೂಡ ಮಾಲಾರ್ಪಣೆ. ಇವತ್ತು ಒಂದು ವಿಶೇಷ ಅಂದ್ರೆ ಅವ್ರದ್ದು ಹುಟ್ಟು ಹಬ್ಬ, ಅದಕ್ಕೆಲ್ಲರೂ ಕೂಡ ನಾವು ಬರ್ತ್ಡೇ ಸಹ.
Happy birthday.
ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬ ಸಹಕಾರಿ ಸತೀಶ್ ಅವರು ಮಾಲಾರ್ಪಣೆ. ಅದೇ ರೀತಿ ನಮ್ಮ ತಾಯಲೂರು ಕ್ಷೇತ್ರದ ಸದಸ್ಯರಾದಂತ
Mike mike.
ಈ ಒಂದು ಇದರಲ್ಲಿ ಮುಡನೂರು ಕ್ಷೇತ್ರದಿಂದ ಅದಕ್ಕೂ ಕೂಡ ಮಾಲಾರ್ಪಣೆ. ಆಂಜನೇಯ ಅಮನಲ್ಲ ಅವ್ರಿಗೂ ಕೂಡ ಮಾಲಾರ್ಪಣೆ. ಪ್ರತಿಯೊಂದು ಹಂತದಲ್ಲೂ ಸಹಕರಿಸಿ ನಮ್ಮ ಅಭ್ಯರ್ಥಿ ಗೆಲ್ಲುವುದರಲ್ಲಿ ತನ್ನ ಎಲ್ಲ ಒಂದು ಶಕ್ತಿಯನ್ನು ಒಗ್ಗೂಡಿಸಿಕೊಂಡು ಮಾಡಿರ್ತಕ್ಕಂಥ ನಮ್ಮ 2023ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಆದಿನಾರಾಯಣ ಅವರಿಗೆ ನಮ್ಮ ಎಲ್ಲ ನಿರ್ದೇಶಕ ಮಂಡಳಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ನಮ್ಮ ಗಂಗಿರೆಡ್ಡಿ ಅವರಿಂದ ಮಾಲಾರ್ಪಣೆ.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಜೈ. ಜೈ ಬೋಲೋ ಆದಿನಾರಾಯಣ ಸರ್ ಜೈ.
ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಗಳು ಆಯ್ಕೆಯಾಗಿರುವ ಬಗ್ಗೆ ವಿವರವಾಗಿ ನೀಡಿರ್ತಕ್ಕಂಥ ಮಾನ್ಯ ಶ್ರೀ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನೀಲಕಂಠ ಪುಷ್ಪಮಾಲೆಯನ್ನು ಅರ್ಪಿಸಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಜೈ. ಜೈ ಬೋಲೋ ನೀಲಕಂಠ ಸರ್ ಜೈ.
ಚುನಾವಣೆಯಾಗಿತ್ತು. ಇದರಲ್ಲಿ ನಮ್ಮ ಪಕ್ಷದ 10 ಜನ.